ನಮ್ಮೂರ ಕಾಯೋದರಿಗೆ ನಿನಗೆ ಏನೆಂದು ಮಮಕಾರ, ಕಣ್ಣೀರ ವರೆಸೋ ಪ್ರಭುವೇ ನಿನಗೆ ಆ ದೇವ್ರೇ ಜೊತೆಗಾರ. ಸಾವಿರ ಜನ್ಮ ಬಂದವು ಸಾಕುವ ನಾಯಕ ನೀನಾಗು, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಪಡೆದೆ ಸಂದೇಶ. ರೇ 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 ಬಜರಂಗಿ ರೇ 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 ಬಜರಂಗಿ ಬಜರಂಗಿ. ನಮ್ಮೂರ ಕಾಯೋದೊರೆಗೆ ನಿನಗೆ ಎಂತ ಮಮಕಾರ, ಪ್ರಭುವೇ ನಿನಗೆ ಆ ದೇವ್ರೇ ಜೊತೆಗಾರ. ಸಾವಿರ ಜನ್ಮ ಬಂದವು ಸಾಕುವ ನಾಯಕ ನೀನಾಗು, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಪಡೆದೆ ಸಂದೇಶ. ರೇ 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 ಬಜರಂಗಿ ರೇ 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 ಬಜರಂಗಿ ಬಜರಂಗಿ.
ಸ್ವಾಮಿ, ಪ್ರಸಾದ ತಗೊಳ್ಳಿ.
ಸುಮಂಗಲ, ನೀನು ದೀರ್ಘ ಸುಮಂಗಲ ಆಗಿರಬೇಕೆಂದು ನನ್ನ ಆಸೆ. ಅಲ್ಲ ಸುಮಂಗಲ, ನಿತ್ಯ ನೀನು ದೇವರ ಗುಡಿ ಹೋಗ್ತೀಯಲ್ಲ, ಯಾವ ಹರಕೆ ಹೋಗ್ತೀವಿ ದೇವರಲ್ಲಿ?
ನೋಡಿ ಸ್ವಾಮಿ, ಎಲ್ಲ ಲಿಂಗೇಶ್ವರ ನಮ್ಮ ಮನೆ ದೇವರು. ಪ್ರತಿನಿತ್ಯ ಪೂಜೆ ಮಾಡೋದು ನಮ್ಮ ಪದ್ಧತಿ. ಇದನ್ನ ನಮ್ಮ ಅತ್ತೆ ಮಾವ ಹೇಳ್ಕೊಟ್ಟು ಹೋಗಿದ್ದಾರೆ. ಆ ಎಲ್ಲ ಲಿಂಗೇಶ್ವರ ನಮ್ಗೆ ಯಾವ್ದು ಕಮ್ಮಿ ಮಾಡಿದ್ದಾನೆ ಹೇಳಿ? ಅರಮನೆ ಅಂತ ಮನೆ, ಸಾವಿರಾರು ಎಕರೆ ಜಮೀನು, ಕೂತು ತಿಂದು ಕರಗಲರಾದಷ್ಟು ಸಂಪತ್ತನ್ನ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, 40 ಹಳ್ಳಿಗೆ ನ್ಯಾಯಾಧೀಶರು, ಲಕ್ಷಾಂತರ ಜನರ ಮನಸ್ಸನ್ನು ಕದ್ದಿದ್ದೀರಾ. ನಿಮ್ಮಂತ ಭಾಗ್ಯವಂತರನ್ನ ನಾನು ಗಂಡನಾಗಿ ಪಡೆದಿದ್ದೀನಲ್ಲ, ಅದು ಏಳೇಳು ಜನ್ಮದ ಪುಣ್ಯನೇ ಸರಿ ರೀ. ಇಷ್ಟೆಲ್ಲ ಕೊಟ್ಟಿರೋ ಆ ದೇವರಿಗೆ ಪೂಜೆ ಮಾಡೋದು ತಪ್ಪೇನಾ?
ನಿತ್ಯ ನೀನು ಪೂಜೆ ಮಾಡುವುದು ತಪ್ಪಲ್ಲ ಸುಮಂಗಲ.
ಹಿರಿಯರ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೊರಟಿದೆಯಲ್ಲ, ಅದೇ ಸಂತೋಷ ನನಗೆ. ದೇವರಲ್ಲಿ ಏನಾದರೂ ನೀನು ಹರಕೆ ಬೇಡಿಕೊಂಡಿರುವುದಲ್ಲ
ಹೌದು ಸ್ವಾಮಿ, ಸಕಲ ಸಂಪತ್ತನ್ನು ಕೊಟ್ಟಿದ್ದಾನೆ ಆ ದೇವರು. ಆದ್ರೆ ಈ ಹೆಣ್ಣಿನ ಜನ್ಮಕ್ಕೆ ಒಂದೇ ಒಂದು ಮಗು ನೀಡ್ಲಿಲ್ಲ. ಆದಷ್ಟು ಬೇಗ ಒಂದೇ ಒಂದು ಮಗು ನೀಡಿದ್ರೆ 11 ವರ್ಷಗಳ ಕಾಲ ನಿನ್ಗೆ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಹರಕೆ ಕಟ್ಟಿದ್ದೀನಿ ಸ್ವಾಮಿ.
ಸುಮಂಗಲ, ಇದು ನಿನ್ನ ಹುಚ್ಚತನ. ಮಕ್ಕಳನ್ನು ಪಡೆಯಬೇಕಾದರೆ ಅದಕ್ಕೂ 7 ಜನ್ಮದ ಪುಣ್ಯ ಪಡೆದಿರಬೇಕು. ನೋಡು, ಬರಲಾರದ ಭಾಗ್ಯ ಬಯಸಿ ಮನಸ್ಸಿಗೆ ನೋವು ಮಾಡಿಕೊಳ್ಳಬೇಡ ಸುಮಂಗಲ. ಬದುಕು ನೀನು ತಿಳಿದುಕೊಂಡಷ್ಟು ಅಷ್ಟು ಸುಲಭವಲ್ಲ. ಬದುಕಿನ ಚದುರಂಗದಾಟ ಯಾರಿಗೂ ತಿಳಿದಿಲ್ಲ, ಅದು ತಿಳಿಯುವುದೂ ಇಲ್ಲ. ನೋಡು, ಮಕ್ಕಳ ಮಮಕಾರ ಬಿಟ್ಟು ಬಿಡು. ಜನ ಸೇವೆಗಾಗಿ ನಾವಿಬ್ಬರು ಜನಸೇವೆ ಮಾಡೋಣ. ಜನಸೇವೆ ಜನಾರ್ದನ ಸೇವೆ ಎಂದು ನಂಬಿಕೊಂಡವರು.
ಏನ್ ಸ್ವಾಮಿ, ನನ್ನ ಮಗು ಹುಟ್ಲಿಲ್ಲ ಅಂತ ಚಿಂತೆ ಆದ್ರೆ ನಿಮ್ಗೆ ಜನ ಸೇವೆ ಜನಾರ್ದನ ಸೇವೆನಾ? ನನ್ನ ಚಿಂತೆ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಕಾಳಜಿ ಇಲ್ಲ.
ಸುಮಂಗಲ, ನಿನ್ನ ದುಃಖ ನನಗೆ ಅರ್ಥವಾಗ್ತದೆ. ದೇವರು ನಮಗೆ ಮಕ್ಕಳ ಬಗ್ಗೆ ಕೊಟ್ಟಿಲ್ಲವೆಂದು ನಾವು ಜನರ ಸೇವೆ ಮಾಡುವುದು ನಿನ್ನ ಸಮೇತ. ನೋಡು ಸುಮಂಗಲ, ಈ ನಾಡವರ ಮನೆತನದ ಸಿದ್ಧಾಂತಗಳು ಏನಂತ ಚೆನ್ನಾಗಿ ಗೊತ್ತು. ಈ ಸುತ್ತು 40 ಹಳ್ಳಿಗಳಲ್ಲಿ ಈ ನಮ್ಮ ಮನೆಯೇ ನ್ಯಾಯಾಲಯ, ಈ ಮನೆ ಯಜಮಾನರೇ ನ್ಯಾಯಾಧೀಶರು. ಹಸಿದು ಬಂದವರಿಗೆ ಅನ್ನ ಹಾಕುವುದೇ ನಮ್ಮ ಧರ್ಮ, ಬೆತ್ತಲೆಯಾಗಿ ಬಂದವರಿಗೆ ಬಟ್ಟೆ ಕೊಡುವುದೇ ನಮ್ಮ ನೀತಿ. ಮದುವೆ, ಮುಂಜೆ, ಮರಣಕ್ಕೆ ಅಂತ ಯಾರೇ ಬಂದರು ನಿತ್ಯ ದಾನ ಮಾಡುವುದೇ ನಮ್ಮ ಕಾಯಕ. ದಾನ ಮಾಡುವುದರಲ್ಲಿ ಅನ್ನದಾನ ಶ್ರೇಷ್ಠವನ್ನು ತಿಳಿದು ನಮ್ಮ ಮನೆತನದ ಹೆಸರಿನಿಂದ ನಿತ್ಯ ಅನ್ನದಾಸೋಹ ನಡೀತಾ ಇದೆ. ಅದರಲ್ಲಿ ನಿತ್ಯ ಸಾವಿರಾರು ಜನರು ಉಂಡು ನಮ್ಮ ಮನೆತನದ ಉಪಕಾರ ಸ್ಮರಿಸುತ್ತಾ ಹೋಗುತ್ತಾರೆ. ಅದು ಒಂದೇ ಪುಣ್ಯ ಸಾಕು ನಮಗೆ. ನೋಡು, ಮಕ್ಕಳಾಗಲಿಲ್ಲ ಅಂತ ನೀನು ಚಿಂತೆ ಮಾಡಬೇಡ.
ಆಯ್ತು ಸ್ವಾಮಿ, ನೀವೇ ಚಿಂತೆ ಮಾಡಬೇಡ ಅಂತ ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಚಿಂತೆ ಮಾಡೋದಿಲ್ಲ. ಸರಿ ಸರಿ, ನೀವು ಬೆಳಗ್ಗೆಯಿಂದ ಕಾಫಿ ಕೂಡ ಕುಡ್ದಿಲ್ಲ, ಕಾಫಿ ತಗೊಂಡ್ ಬರ್ತೀನಿ, ಕೂತ್ಕೊಳ್ಳಿ.
ನಮಸ್ಕಾರ ರೀ ಬುದ್ಧಿ, ನಮಸ್ಕಾರ ರೀ.
ನಮಸ್ಕಾರ ಕೆಂಚ. ಏನು ಕೆಂಚಪ್ಪ, ಬಹುದಿನಗಳ ನಂತರ ನಮ್ಮ ಅರಮನೆ ಕಡೆ ಬಂದಿದೆಯಲ್ಲ, ಏನು ಸಮಾಚಾರ?
ಗಣ್ಯಾರ, ನಾವಿಬ್ಬರು ಗಂಡ ಹೆಂಡತಿ ಕೂಡಿ ಕೂಲಿ ಮಾಡ್ಕೊಂಡು ಬರೋದಂತೂ ನಿಮಗ ಗೊತ್ತೇ ಅದ್ರಿ. ನಮಗಿದ್ದವನು ಒಬ್ಬನೇ ಒಬ್ಬ ಮಗ. ಇಲ್ಲಿವರೆಗೆ ಗಂಡ ಹೆಂಡತಿ ಕಷ್ಟ ಸುಖ ಅಂತ ನಮ್ಮ ಮಗನಿಗೆ MBBS college ಅಂತ ಕಲ್ಸಾಕತ್ತೀವ್ರಿ. ಈ ವರ್ಷ ಕೊನೆಯ ಕೋರ್ಸ್ ಇದೆ ರೀ. 50,000 ರೂಪಾಯಿಗಳು ಬೇಕಂತ ಧಾರವಾಡದಿಂದ ನಮ್ಮ ಮಗ ಫೋನ್ ಮಾಡ್ಯಾನ್ರಿ. ಅದು ನಾಳೆನೇ ಕಳಿಸಿಕೊಡ್ಬೇಕಂತ್ರಿ. ಕಳಿಸಿಕೊಡದಿದ್ರ ಧಾರವಾಡದಿಂದ ಕಾಲೇಜ್ ಬಿಟ್ಟು ಬರ್ತೀನಿ ಅಂತ ಫೋನ್ ಮಾಡ್ಯಾನ್ರಿ. ಏನು ಮುಂದೆ ನಮ್ ಕಲ್ಸಾಕ ದುಡ್ಡಿಲ್ರಿ. ಅದಕ್ಕೆ ನಿಮ್ಗೊಂದು ಮಾತು ಕೇಳ್ಬೇಕಂತ ಬಂದೇನ್ರಿ ದಣಿ. ದಣಿಯಾರ, ನೀವು ನಮ್ಮ ಮಗನ ವಿದ್ಯಾಭ್ಯಾಸಕ್ಕಾಗಿ 50,000 ರೂಪಾಯಿ ಕೊಟ್ಟು ದಾನ ಮಾಡಿ ಪುಣ್ಯ ಕಟ್ಕೊಳ್ರಿ ದಣಿಯಾರ.
ನೋಡು ಕೆಂಚ, ನಿನ್ನ ಮಗನ MBBS ವಿದ್ಯಾಭ್ಯಾಸಕ್ಕಾಗಿ ನಾನು ಕೊಡುವುದು 50,000 ರೂಪಾಯಿ ದೊಡ್ಡದಲ್ಲ. ನಿನ್ನ ಧೈರ್ಯಕ್ಕೆ ಮೆಚ್ಚಬೇಕು. ನೀನೊಬ್ಬ ಬಡವ, ನಿನ್ನ ಹೆಂಡತಿ ಹತ್ತಾರು ಮನೆಗಳಲ್ಲಿ ಕಸ ಮುಸುರಿ ಮಾಡುವ ಬಡವತಿ, ನೀನು ಸಂತೆ ಒಳಗೆ ಗಂಟೆ ಮೂಂಟೆ ಹೊರುವ ಒಬ್ಬ ಹಮಾಲ. ನೀವಿಬ್ಬರು ಗಂಡ ಹೆಂಡತಿ ಕಷ್ಟಪಟ್ಟು ನಿನ್ನ ಮಗನಿಗೆ MBBS ಓದಿಸ್ತಿದ್ರ ಅಂದ ಮೇಲೆ ನಿಮಗೆ ಮೆಚ್ಚಬೇಕು ನಾವು. ನಿನ್ನ ಮಗ ಬರೇ MBBS ಅಲ್ಲ, MD ಆಗುವರು ಕಲಿಸು. 10 ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ಆ ಖರ್ಚು ನಂದುಂಡ ನಾಡವರು ನೋಡ್ಕೊಳ್ತಾನೆ. ಕೆಂಚ, ಈಗ ನೀನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಆಯ್ತು ರೀ ಅಪ್ಪ.
ಸುಮಂಗಲ, ಸುಮಂಗಲ,
ಹೇಳಿ ಸ್ವಾಮಿ.
ನೋಡು, ಕೆಂಚಪ್ಪನ ಮಗನ MBBS ಕಾಲೇಜಿಗಾಗಿ 50,000 ರೂಪಾಯಿ ತೆಗೆದುಕೊಂಡು ಹೋಗು.
ಆಯ್ತು ಸ್ವಾಮಿ. ಸ್ವಾಮಿ ತೆಗೆದುಕೊಳ್ಳಿ.
ಕೆಂಚ, ಬಾ ಮುಂದಕ್ಕೆ, ತೆಗೆದುಕೋ 50,000 ರೂಪಾಯಿ.
ಕೆಂಚ ಬಾ ಮುಂದೆ. ಎಲ್ಲಿ ಬಾಯ ಮಾಡು.
ಅವರ ಸಕ್ರಿ ಯಾಕೆ ನನ್ನ ಬಾಯಾಗ ಹಾಕಿದ್ರಿ?
ನೋಡು ಕೆಂಚ, ನಮ್ಮ ಮನೆಗೆ ಕಷ್ಟ ಅಂತ ಬಂದವರು ಕಹಿ ಮನಸ್ಸಿನಿಂದ ಹೋಗ್ಬಾರ್ದು, ಸಿಹಿ ಮನಸ್ಸಿನಿಂದ ಹೋಗ್ಬೇಕು. ನಿಮ್ಮ ಸಂತೋಷವೇ ನಮ್ಮ ಸಂತೋಷ. ಇದು ನಾಡೇಗೌಡರ ಮನೆತನದ ಪದ್ಧತಿ.
ಆಯ್ತ್ರಿ ಅವರ, ನಾನಿನ್ನು ಹೋಗಿ ಬರ್ತೀನಿ. ದಣಿಯಾರ, ನಾನಿನ್ನು ಹೋಗಿ ಬರ್ತೀನಿ.
ಆ ಕರ್ಣನಂತೆ
ಹೋಗಿ ಬಾ ಕೆಂಚ, ಆ ದೇವರು ನಿನಗೆ ಒಳ್ಳೇದು ಮಾಡಲಿ, ಹೋಗಿ ಬಾ.
ನೀ ದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀ ದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ಹಸದಂತೆ ಕಂಡರು ಮನೆಯಲ್ಲಿ.
ಹಲೋ.
ದಣ್ಯರ, ಹಲೋ ದಣ್ಯರ, ನೀವು ಹೇಳಿದಿಲ್ರಿ ಸಜ್ಜನ ನರ್ಸನ ಕರ್ಕೊಂಡ್ ಬಾ ಅಂತ ಹೇಳಿದ್ರಲ್ರಿ. ಇವನೇ ನೋಡ್ರಿ ಮಗ ರೀ, ಬಡ ಹೆಣ್ಣು ಮಾಡ ಅನ್ನು ಕೂಲಿ ಕರ್ಕೊಂಡು ಹೊಲಕ್ ಹೋಗಿ ಆ ನಮ್ಮಿ ಅತ್ಯಾಚಾರ ಮಾಡ್ಕೊ ಹೊಂಟಿದ್ರಿ. ಸರಿಯಾಗಿ ಸಮಯಕ್ಕೆ ಹೋಗಿ ನಾವು ಇದು ಮಾಡಿದ್ರಿ.
ಏ
ಅವು ಎಲ್ಲ
ಏ ಕರಿಯ, ಯಾರಿವನು?
ಇವನ್ರ ಇವನು ದೇಸಾಯಿ ಮನೆತನದ ಆಳ ಮನುಷ್ಯ ರೀ, ಬಹಳ ಸೊಕ್ಕಿನ ಮೇರ್ತಾನ್ರಿ ಮಗ.
ಹೌದಾ
ದೇಶ ಮಂತನ.
ಹೌದಾ? ಹಾಗಾದರೆ ಇವನನ್ನು 10,000 ರೂಪಾಯಿ ದಂಡ ಕಟ್ಟಿಸಿ ಇವನ ತಲೆಯನ್ನು ಬೋಳಿಸಿ ಇವನನ್ನು ಎಳೆದುಕೊಂಡು ಹೋಗು.
ಸುಮಂಗಲ, ಸುಮಂಗಲ,
ಹೇಳಿ ಸ್ವಾಮಿ.
ನಾನು ಸ್ವಲ್ಪ ದಾಸೋಹಗಳಿಗೆ ಹೋಗಿ ಬರ್ತೇನೆ. ಯಾರು ಬಂದರೆ ನನ್ನನ್ನು ಕಾಣಲು ಹೇಳು.
ಏನ್ರಿ ಬೆಳಿಗ್ಗೆ ಎದ್ದಾಗಿಂದ ದಾನ ಧರ್ಮ ಅಂತ ಓಡಾಡ್ತಾನೆ ಇರ್ತೀರಾ? ಬೆಳಗ್ಗೆಯಿಂದ ತಿಂಡಿ ಕೂಡ ತಿಂದಿಲ್ಲ. ಅಡಿಗೆ ರೆಡಿಯಾಗಿದೆ, ನಡೀರಿ ಊಟ ಮಾಡಿವ್ರಂತೆ.
ನೋಡು ಸುಮಂಗಲ, ಪುಣ್ಯದ ಕೆಲಸ ಮಾಡಿದವನಿಗೆ ಉಪವಾಸ ಇದ್ರೂ ಕೂಡ ನಿದ್ರೆ ಬರುತ್ತದೆ. ಅದೇ ಪಾಪದ ಕೆಲಸ ಮಾಡಿದವನಿಗೆ ಹೊಟ್ಟೆ ತುಂಬ ಉಂಡ್ರೂ ಕೂಡ ನಿದ್ರೆನೇ ಬರುವುದಿಲ್ಲ. ಅದಕ್ಕೆ ಮೊದಲು ಮನಸ್ಸಿಗೆ ನೆಮ್ಮದಿ ಇರಬೇಕು. ನೆಮ್ಮದಿ ಇಲ್ಲವನ ಬಾಳು ನರಕಕ್ಕೆ ಸಮಾನವಾದದ್ದು. ಅದರಲ್ಲಿ ನಿನ್ನಂತ ಹೆಣ್ಣು ನನ್ನ ಬಹಳ ಸಂಗಾತಿಯಾಗಿ ಸಿಕ್ಕಿದ್ದು ನನ್ನ 7 ಜನ್ಮದ ಪುಣ್ಯವನ್ನು ನಾನು ಬಯಸ್ಕೋಬೇಕಾ? ಮುತ್ತಿನಂತ ಮಳೆದ ಪಕ್ಕದಲ್ಲಿರುವಾಗ ಹಸಿವಿನ ಅರಿವು ನನಗಿಲ್ಲ. ನಿನ್ನ ಹೃದಯದಿಂದ ಒಂದು ಮೊದಲು ವೀಣೆ ನುಡಿಸಿದರೆ ಸಾಕು, ನನಗೆ ಹಾಲು ಅನ್ನ ಉಂಡಂತೆ ಆಗುತ್ತೆ.
ಛೀ, ಹೋಗ್ರಿ, ನಿಮ್ಮ ಸರಸ ಸಲ್ಲಾಪಕ್ಕೆ ಸಿರಿ ಸಿಕ್ಕಂತಿದೆ.
ನಿನ್ನಂತ ಸತಿ ಇರಲು ನನಗೆ ಯಾವ ಕೊರತೆ ಸಿಂಗಾರ?
ನಾನು ಸಿಂಗಾರ, ನೀವು ಬಂಗಾರ.